ಲೇ ಪಾರ್ವತಿ, ಒಳ್ಳೇದೇ ಆಯ್ತು ಕಲೆ ನೀನು ಬಂದಿದ್ದು. ನೀನೇನಾರುವೇ ಬರ್ತೇನೆಯ ಕಾಳಕ ಒಬ್ಳೇನಾರು ಅವ್ರನ್ನ ನ್ಯಾಯ ಪಂಚಾಯತಿ ಕೇಳಕ್ಕೆ ಹೊಂಟೋಗಿತ್ತು ಅಂತಂದಿದ್ರೆ ಅರ್ಧಿ ಮುಕ್ಬಿಟ್ಟಿರೋರು ಕಲೆ. ಹ್ಞೂ ಕಣವ ಪಾರ್ವತಿ, ನೀನೇನಾರು ಬಂದಿಲ್ಲ ಅಂದಿದ್ರೆ ನನ್ನ ಗಂಡನುವೇ ಹೊಡೆದು ಇವತ್ತು ನನ್ನ ಅದು ಏನು ಮಾಡಕ್ ಬಿಡ್ತಿದ್ನೋ ಗೊತ್ತಿಲ್ಲ. ಹಂಗೆಯ ಅವಳು ನೋಡ್ದಲ್ಲ ಏನು ಬಾಯ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅಂತವ್ರ ತಾವು ನಾನು ಬಾಳಾಡಕ್ಕೆ ಆಯ್ತಾ ಇಲ್ಲ ಕಣವೋ. ಅಯ್ಯೋ ಕಾಳಕ, ಸುಮ್ಕೆ ಇರು. ಏನು ಊರಲ್ಲಿ ನ್ಯಾಯ ಕೇಳಂತ ಜನಗಳೇ ಇಲ್ವಾ? ಎಲ್ಲವ ಅವ್ರು ಹೇಳ್ದಂಗೆ ಕೇಳ್ ಕೇಳ್ದಂಗೆ ಕುಣಿತಾರೆ ಅಂತ ಅನ್ಕಂಡು ಇಷ್ಟ ಬಂದಂಗೆ ಆಡಕೋಯ್ತು ಅಂತಂದ್ರೆ ಕೇಳ್ಕೊಂಡು ಎಷ್ಟು ದಿನ ಅಂತ ಅನ್ಬಿಟ್ಟು ಬಾಳಾಡಕ್ಕದದು. ಅಯ್ಯೋ ನೀನ್ ಹಂಗ ಅಂತಿಕನವ, ಅನ್ಗಲ್ದಿಂದ್ಲುವೆ ಇದೇ ನೋನೆಯ ಅನ್ಭವಿಸ್ಕೊಂಡ್ ಬತ್ತವನಿ ನಾನು. ಅಕ್ಕ ತಮಾಷೆಗುವೆ ಹಂಗೆ ತಿಳ್ಕೊಬೇಡ, ನಿನ್ಗೆ ಯಾರು ಇಲ್ಲ ಅಂತ ಅಂದ್ಬಿಟ್ಟು. ಈ ಊರಲ್ಲಿ ನಾನ್ ಬದುಕಿರೋವರ್ಗೆ ನಮ್ಮನೆಯ ಇಬ್ಬಾಗಕ್ಕೆ ನಾನು ಬಿಟ್ಬಿಟ್ಟನ? ಹಾ, ಇಬ್ಬಾಗ ಆಗದು ಅಂತ ಅಲ್ಲ ಕಲೆ, ನಾವೇನಾರುವೆ ಅವ್ರ ಜೊತೆಲಿ ಹೊಡೆದಾಟಕ್ ಹೋಗಿದವೋ ಬಡದಾಟಕ್ ಹೋಗಿದವೋ, ಅಣ್ಣ ತಮ್ದಿರೋ ಚೆನ್ನಾಗಿದ್ರೆ ಚೆನ್ನಾಗಿರ್ಲಿ ಅಂತ ಅನ್ಕಂಡು ನಾನೇನು ಮಾತಾಡ್ದಂಗೆ ಇಲ್ವಾ? ಹಂಗಿದ್ರುವೆ ನನ್ ಗಂಡನ ಕರ್ದಿ ಕರ್ದಿ ಹಿಂಗೆ ಈ ಪಾಟಿಯ ಚುಚ್ಚಿ ಮಾತಾಡಿ ಹೇಳಿ ಕಳಿಸ್ತಾಳೆ, ಅವ್ನ್ ಬಂದ್ ಬಂದು ಹೊಡಿತಾನಲ್ಲ ಹಿಂಗೆ. ಹ್ಞೂ ಕಲೆ, ನಾನು ಒಂದ್ ಎರಡ್ ಮೂರ್ ಕೈತ ನೋಡೋನಿ. ಏನು ಇವಳು ಗಂಡ ಕಂಡೋರ್ ಮತ್ ಕಟ್ಕೊಂಡ್ ಬಂದ್ ಕಟ್ಕೊಂಡ್ ಬಂದಿ ಒಸಿ ಬೈಯಕ್ಕಿಲ್ಲ, ಇವಳಿಗೆ ಒಸಿ ಕೊಲೆ ಕೊಟ್ಟನ. ಇನ್ನೊಂದ್ ಕಿತ್ತವ ಚಿಕ್ಕಪ್ಪ ಹಂಗ್ ಮಾಡಕ್ ಬತ್ತು ಅಂತಂದ್ರೆ ನನ್ನ ಕರಿ, ನಾನೇ ಮಕ ಸೇರ್ಸುಗಿತೀನಿ. ನಾನುವೇ ಹೋಗಿ ಶಿವಪ್ಪಂತವು ಹೇಳ್ತೀನಿ, ಹಿಂಗೆ ನ್ಯಾಯ ಪಂಚಾಯತಿಗೆ ಸೇರಿಸ್ಬಿಟ್ಟು ಕಾಳಕ್ಕನ್ಗುವೆ ಅವಳ ಗಂಡನ್ಗುವೆ ನ್ಯಾಯ ಕೊಡ್ಸಿ ಅಂತ ಅಂದ್ಬಿಟ್ಟು ಮಾತಾಡಕ್ಕಾಯ್ತದೆ ಕತೆ ಬಾ ಯಜಮಾನ್ರು ತಾವು. ಅಲ್ಲ ಕಲೆ, ಅವನೇಯ ಏನು ತಿಳ್ದಾರಾಗ ಅವನಲ್ಲ, ಅವ್ನ್ ಮಾತ್ ಕಟ್ಕೊಂಡು ನಮ್ಗೆ ಅವರು ನ್ಯಾಯ ಪಂಚಾಯತಿ ಮಾಡ್ಕೊಟ್ಟಾರ್ಲೇ. ಯಾಕೆ ಮಾಡ್ಕೊಡಕ್ಕಿಲ್ಲ? ಹಾ ಹೇಳು ವಸಿ, ಯಾಕೆ ಮಾಡ್ಕೊಡಕ್ಕಿಲ್ಲ ಅಂತ ಅಂದ್ಬಿಟ್ಟು ನಾನು ಹೋಗಿ ಮಾತಾಡ್ತೀನಿ ಕತೆ ಬಾ. ನೀನೇನು ಎದುರುಗೆದ್ರುಕೊಳಕ್ಕೆ ಹೋಗ್ಬೇಡ. ಅನ್ಗಾಲ್ದಿಂದ್ಲುವೇ ನೋನೆ ತಿನ್ಕಬತ್ತು ಅಂದ್ರೆ ಇನ್ನು ಈ ಪಾಟಿ ಒಟ್ಟರ್ಸ್ಕತ್ತಾರೆ ಅಂತಂದ್ರೆ ಯಾರು ಕೇಳಾರಂತೆ? ನೀನ್ ಹೇಳೋದು ದಿಟನೆಯ. ಹಂಗ ಅನ್ಬಿಟ್ಟು ಈಗ ಅಷ್ಟು ವರ್ಷದಿಂದ ಅವ್ರ ಆಸ್ತಿ ಬತ್ಕಟ್ಟವ ಕೊಡದೆ ಕುಂತವ್ರೆ, ಈಗ ಕೊಟ್ಬಿಟ್ಟಾರ ಕೊಟ್ಬಿಟ್ಟಾರ ಅಂತ ಅಂದ್ರೆ ಕೇಳ್ದಂಗ್ ಸುಮ್ಮನ್ ಕುತ್ಕೊಬಿಡಕ್ಕಾಗದ? ಬಾ ಇಲ್ಲಿ, ನಾನು ಮಾತಾಡ್ತೀನಿ. ಅಲಕಲೆ, ನೀನೇನೋ ಮಾತಾಡ್ತಿ ಸರಿ, ಇವಳು ಗಂಡನ ನೆಟ್ಕಿಲ್ವಲ್ಲ, ಏನ್ ಮಾಡದ? ಇವಳು ಗಂಡನೆಯ ನಮ್ಮ ಅಣ್ಣನೆಯ ಇಟ್ಕೊಳ್ಳಿ ಆಸ್ತಿಯ, ನನ್ಗೇನು ಬೇಡ, ನಾನು ಹೆಂಗೋ ಚೀತಾವೋ ಪತಾವೋ ಮಾಡ್ಕಂಡು ನನ್ನ ಹೆಂಡತಿ ಮಕ್ಳ ಸಾಕತೀನಿ ಅನ್ಕಂಡು ಅವನೇ ಬೊಗಳ್ತಾನಲ್ಲ, ಆಗ ಏನ್ ಮಾಡ್ಕೊಳಕದದ್ಲೇ? ಅಯ್ಯೋ ಗಂಡಸ್ರಿಗೇನಕ್ಕ ಬೊಗಳುತ್ತಾರೆ, ಜೀತ ಮಾಡಿ ಸಾಕ್ತೀನಿ ಅನ್ಬಿಟ್ಟಿ. ಈಗ ಮೂರ್ ದಿನದಿಂದ ಹುಷಾರಿಲ್ದೆ ಮನಿ ಕಣ್ಣಲ್ಲ ಎಲ್ ಕೆಲ್ಸಕ್ಕೆ ಹೋಗಿದ್ನಂತೆ? ಕಾಳಕನೆ ಕೂಲಿ ಕೆಲ್ಸಕ್ಕೆ ಹೋಗಿ ದುಡ್ಕೊಂಡ್ ಬಂದಿ ಅವ್ನಿಗೆ ಇಟ್ಟು ಸೊಪ್ಪ ಹಾಕ್ತಾ ಇದ್ದಾಳ ಹೊರ್ತು ಇನ್ಯಾರು ಬಂದಿದ್ದಾರಂತೆ ಹಾಕಕ್ಕೆ? ಏನವನ್ಗೆ ಬೆನ್ನುಚ್ಚಿ ನೀರು ಇದಿ ಅಡ್ಗೆ ಮಾಡಿ ಇಕ್ಕಿ ಎಲ್ಲನೂ ಮುಂದಕ್ಕೆ ಬರ್ತಾಳಲ್ಲ ಕಾಳಕ, ಅದಕ್ಕೆ ಹೊಡಿಯಕ್ ನಿಂತಿದ್ದಾನ ಅವನು. ಕಟ್ಕೊಂಡ್ ಮೇಕೆ ಮಾಡ್ಲೇಬೇಕಲ್ವವ ಗಂಡ್ರ ಸೇವೆಯ, ಅದಕ್ಕೆ ಮಾಡ್ತಾ ಇರೋದು ನಾನುವೇ. ಗಂಡಿರ್ ಸೇವೆಯ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಎಟ್ಟು ತಿಂತೀವಿ ಅಂತ ಅನ್ಕೊಂಡು ಬರ್ಕೊಟ್ಟಿದ್ದವ ನಾವು. ನೀನ್ ಹೇಳೋದುವೆ ತಿಟನೆ ಕಲೆ, ಅವ್ರಿಗೆ ಮುಂದಕ್ಕೆ ಎಷ್ಟು ಮಾಡ್ಕೊಟ್ರುವೆ ನೋಡು ಹೆಂಗೆ ಹೊಟ್ಟೆಸ್ಕೊಂಡವ್ರು ಅಂತವ. ಹೊಟ್ಟುರ್ಸ್ಕೊಳ್ಳೋದ ಹೊಟ್ಟರ್ಸ್ಕೊಳ್ಳಿ, ಏನು ಕಂಡವ್ರ ಮನೆಯಿಂದ ಹೆಣ್ಣ ತಂದ್ಬಿಟ್ಟು ಈ ಪಾಟಿಯ ಗಡಿಸ್ತಾನಲ್ಲ ನಮ್ಮೆದ್ರಿಗೆಯ, ನನಗೆ ಒಸಿ ಹೊಟ್ಟೆ ಉರಿತಿದ್ದಿಲ್ಲ ಕಾಳಕ್ಕನ ನೋಡ್ತಿದ್ರೆ. ಕಾಳಕ್ಕನುವೆ ಪಾಪ ಯಾ ಪಾಟಿ ಸೋತೋಗಿದ್ದಳು, ಇನ್ನುವೇ ಏನು ವಯಸ್ಸಿದ್ದದ ಕಾಳಕ್ಕನ್ಗೆ ದುಡ್ಕೊಂಡು ತಿಂತೀನಿ ಅಂತ ಅನ್ನಕ್ಕೆ.
ಈ ಮುರುಕ್ಲು ಮನೆಯ ಪಾಪ ಅಂಟಾಕ್ಬಿಟ್ಟಿ ಆಸ್ತಿ ಹೊಲ ಬದ್ಕಟ್ಟೆಲ್ಲನೂ ಬರ್ಸ್ಕೊಂಡವ್ರಲ್ಲ, ಎಲ್ಲಿ ಮಾಡ್ಕೊಂಡ್ ತಿಂದಾರಂತೆ ಅವರು? ಹೊಲನಾರು ಇಷ್ಟ ಅಗ್ಲನಾರು ಕೊಡೋದ್ ಬಿಡುವ ಇವ್ರಿಗೆ. ಅವು ಒಂದ್ ಕುಂಟೆ ಜಾಗ ಕೊಟ್ಬಿಟ್ಟಿದ್ರುವೆ ಹೆಂಗೋ ವ್ಯವಸಾಯ ಮಾಡ್ಕೊಂಡು ಜೀವನನಾರುವೆ ಮಾಡಿರೋ ನಾವು ನಾವು ಏನಾರು ಕಾಳ ಕಡ್ಡಿಯ ಬೆಳ್ಕೊಂಡು ಏನೊಂದಕ್ಕೂ ಅವಕಾಶನೇ ಇಲ್ದಂಗೆ ಈ ಮನೆ ಕೊಟ್ಟವಿ ಮನೆ ಕೊಟ್ಟವಿ ಅದನ್ನೇ ಊರು ತುಂಬಾ ಗಣ್ಣು ಹೆಂಡ್ತಿನೂ ಹೇಳ್ಕೊಂಡು ಸುತ್ತುತ್ತಾರೆ ಕಣ್ಣೆ. ಸುತ್ತಿಸ್ತೀನಿ ಕತೆ ಬಾ, ಹೊಸಿಯ ಪಂಚಾಯತಿ ತಕ್ಕೆ ಬರ್ಲಿ ಗಂಡನು ಹೆಂಡ್ತಿನುವೆ ಸರಿಯಾಗಿ ಅಲ್ಲೇ ಮರ್ಯಾದೆ ತೆಗಿತೀನಿ ಅವ್ರಿಗೆ. ಇಷ್ಟ್ ದಿನ ನಾನುವೇ ಕಣ್ಣಲ್ಲಿ ನೋಡಿತಿಲ್ಲ, ಕೇಳ್ಪಟ್ಟಿದೆ ಅಯ್ಯ ಬಂದಿ ನಿನ್ಗೆ ಹೊಡಿತದೆ ಅಂತ ಅಂದ್ಬಿಟ್ಟಿ. ಇವತ್ತು ಕಣ್ಣಲ್ಲೆಯ ನೋಡಿದ್ನಲ್ಲ, ನೋಡಿದ್ಮ್ಯಾಕಿಲ್ವೇ ಅವ್ರನ್ನ ಸುಮ್ಮನ್ ಬಿಡ್ಬೇಕಕ್ಕ. ಅಲಕಲೆ ಹೇಳದೆ ಹೇಳ್ಕೊಟ್ಬಿಟ್ಟಿ ಅವ್ರ ಅಣ್ಣೆಂಟಿ ಹಂಗೆ ಬೊಗಳುತ್ತಿದ್ಲು ನೋಡ್ಲೆ ಅಷ್ಟು ದೂರತಲ್ಲಿ. ಏನು ತಾನೇನು ಮಾಡೇ ಇಲ್ಲ, ತಾನೇನು ಹೇಳೇ ಇಲ್ಲ ಅನ್ನೋಳಂಗೆ ಹೆಂಗೆ ಹೇಳ್ಕತ್ತಾಳಲ್ಲ, ಏನಂತ ಅಂದರ್ಲೆ ಅವಳಿಗೆ. ಈಗ್ಲೇ ಯಾ ಈ ಪಾಟಿಯ ಆಡ್ತಾಳಲ್ಲ ಅವಳು, ವಯಸ್ಸಿದ ಕಾಲದಲ್ಲಿ ಇನ್ನೆಂಗೆಲ್ಲ ಒಟ್ಟರ್ಸಿರ್ಬೇಕು ನೋಡ್ಲೆ ಪರೋತಿ ನನ್ಗೆ ಅವಳು ತಿಳ್ಕೋಸಿಯ. ಆಗ್ಲುವೇ ನನ್ನ ಮದುವೆ ಆಗ್ಬೇಕಿರೋನ್ನ ರಾತ್ರಿ ರಾತ್ರಿ ಕಟ್ಕೊಂಡು ಬಂದ್ಬಿಟ್ಟು ನನ್ನ ಜೀವನನು ಹಾಳು ಮಾಡಿದ್ಲು. ಈ ವಯ್ಯನ ಕಟ್ಕೊಂಡು ನಾನು ಹಿಂಗೆ ಹಾಳಾದೆ. ನಮ್ಮ ಅಪ್ಪನಟಿಲಿ ಎಷ್ಟು ಚೆನ್ನಾಗಿದ್ನೋ ನಾನು. ಏನ್ ಮಾಡಕ್ಕಾಗದು ಬುಡಕ, ಅಪ್ಪನಟಿಲಿ ಚೆನ್ನಾಗಿದ್ದೋ ಚೆನ್ನಾಗಿದ್ದೋ ಅಂತಂದ್ರೆ ಜೀವನಕ್ಕೆ ಒಬ್ಬ ಗಂಡ ಅಂತ ಅನ್ಬಿಟ್ಟುವೆ ಬೇಕು ಅಲ್ವಾ? ಎಂಥವನ ಹೊತ್ಲಾಗೆ ಜೀವನವ ಮಾಡ್ಕೋಗಕೈತೆ ಬಾಳಾಡಕೈತೆ ಅಂತ ಅನ್ಕಂಡ್ರೆ ಇವರು ಹಿಂಗೆ ಒಟ್ಟರ್ಸ್ಕತ್ತಾರಲ್ಲ. ಅದೇ ಕಲೆ ಬೇಜಾರು, ಮದ್ವೆ ಆಗ್ದಂಗೆ ಇದ್ಬಿಟ್ಟಿದ್ರುವೆ ಹೆಂಗೋ ನಮ್ಮಪ್ಪ ಒಂದು ಇಟ್ಟು ಸೊಪ್ಪ ಹಾಕಂಡು ಸಾಕೊಂಡಿರೋನೋ ಏನೋ, ಇಂಥ ಮನೆಗೆ ಕೊಟ್ಬಿಟ್ಟು ತಿರ್ಕೊಂಡುವೆ ನೋಡ್ನಿಲ್ಲ ಏನು ನಮ್ಮಪ್ಪ. ನಾನು ಇಲ್ಲಿ ಅನುಭವಿಸಿದ್ದ ನೋವುಗಳ ಯಾರ್ ತಾವು ತಾನೇ ಹೇಳ್ಕೊಳ್ಳನೆ ಹೇಳು, ನಮ್ಮ ಅಪ್ಪನಟಿನೂವೇ ತಿರುಗು ನೋಡ್ದಂಗಾದ್ರಲ್ಲ. ಅಲ್ಲ ಕನ್ಕಳಕ, ನಿನ್ಗೆ ಅಣ್ಣ ತಮ್ದಿರ್ ಯಾರು ಇಲ್ವಾ? ಥೂ, ಮುಂಡೆ ಮಕ್ಳರು ಅವರೇ ಕಲೆ, ಅವ್ರ ಊರ್ಲಿ ಇವ್ರಿಗೆ ತಮ್ಮನೋರೇ ಅಣ್ಣನೋರೇ ಯಾರೊಬ್ರುವೇ ತಿರ್ಗೆ ನೋಡಕ್ಕಿಲ್ಲ. ಅವ್ರ ಅದ್ಕೆದಿರ್ ಮಾತ್ ಕಟ್ಕಂಡು ಇಲ್ಗೆ ಬರ್ದಂಗಾಗವ್ರೆ. ಯಾಕೆ ಅಣ್ಣನುವೇ ತಮ್ಮನುವೇ ಬಂದು ನೋಡ್ಕೊಂಡೋದ್ರೇನು? ಲೇ, ನನ್ನ ಅಣ್ಣನುವೇ ನನ್ನ ತಮ್ಮನುವೇ ನನ್ನ ಆಸೆ ಮಾಡ್ತಾರೆ. ನಮ್ಮ ಅದ್ಕೆದಿರವರೆಲ್ಲ ಲೌಡಿರು, ಅವ್ರಗಳು ಕಲೆ ನನ್ನ ನೋಡಕ್ಕುವೆ ಬರಕ್ಕೆ ಬುಡಕ್ಕೆ ಇಲ್ಲ ನಮ್ಮ ಅಣ್ದಿರ್. ನಾವು ಏನಾದ್ರೂ ವೇಲ್ಗೆ ಬಂದು ನನ್ನ ನೋಡ್ಕೊ ಒಯ್ತಾರೆ ಅಂತ ಅಂದ್ರೆ ಎಲ್ಲಿ ದುಡ್ಡು ಕಾಸ ಸಾಗಾಕ ಬಿಡ್ತಾರೆ ತಂಗೆ ತಂಗೆ ಅಂತ ಅನ್ಕಂಡಿ ಅಂತವ ಕಳ್ಸೆ ಕೊಡಲ್ರು ನೋಡಕ್ಕುವೆ. ನೀನುವೇ ನಿಮ್ಮ ಅಪ್ಪನಟ್ಟಿ ಅಂತ ಅನ್ಕಂಡಿ ಒಯ್ಕಿಲ್ವ ಕಳಕ? ಯಾಕೋ ಒಯ್ಕಿಲ್ಲ? ವರ್ಷಕ್ಕೊಂದು ಹಬ್ಬದಲ್ಲಿ ಹೋಗಿ ಧೂಪವ ಹಾಕ್ಬಿಟ್ಟು ಬರ್ತೀನಿ ಕಲೆ ನಮ್ಮ ಅಪ್ಪ ನಮ್ಮ ಅವ್ವನ್ಗೆ. ಯಾವಾಗ ಹೋದಿ? ಮಾರ್ಲಮ್ಮಿ ಹಬ್ಬಕ್ಕೆ ಹೋಗ್ಬಿಟ್ಟು ಬಂದೀಯಾ? ಹ್ಞೂ ಕನ್ಲೆ, ಮಾರ್ಲಮ್ಮಿ ಹಬ್ಬದಲ್ಲಿ ನಮ್ಮ ಊರ್ಲಿ ಧೂಪ ಹಾಕ್ತಾರಲ್ಲ, ನಮ್ಮ ಅಪ್ಪ ನಮ್ಮ ಅವ್ವ ಸತ್ತೋಗಿರೋದ್ರಿಂದವ ನಾನು ಹೋಗಿ ಧೂಪ ಹಾಕ್ಬಿಟ್ಟು ಉಳ್ಕೊಳಕಿಲ್ಲ ಕಲೆ. ಎಷ್ಟೊತ್ತನ್ ರಾತ್ರಿನಾಗಾದ್ರೂ ಹೋಗ್ಬಿಟ್ಟು ವಾಪಸ್ಸೇ ಬಂದ್ಬಿಡ್ತೀನಿ. ಅವ್ರ ಬಾಯಲ್ಲುವೆ ಉಳ್ಕೊ ಅಂತ ಅಂದ್ಬಿಟ್ಟು ಒಂದು ಮಾತು ಬರಕಿಲ್ಲ. ಆ ಹಬ್ಬ ಬಿಡ್ತು ಅಂತಂದ್ರೆ ನಾನು ನಮ್ಮ ಅಪ್ಪನಟಿಗೆ ಒಂದ್ಸತಿನೂ ಕಾಲೇ ಹಾಕಕ್ಕಿಲ್ಲ. ಹಂಗ ನಿನ್ ತಮ್ದಿರುವೆ ವರ್ಷಕ್ಕೊಂದ್ ಸತಿ ನೋಡಕ್ ಬಂದರ ಬರಕಿಲ್ವೋ? ಬತ್ತಾರೆ ಕಲೆ, ಗೌರಿ ಹಬ್ಬಕ್ಕೆ ಬಂದು ಇಬ್ರುವೆ ಒಂದ್ ನೂರು ರೂಪಾಯೋ ಇನ್ನೂರು ರೂಪಾಯೋ ಬಳೆ ತೊಡಸ್ಕಕ್ಕ ಅಂತ ಅನ್ಕಂಡು ಕೊಟ್ಕಂಡು ಒಯ್ತವೆ. ಹೆಣ್ಣೈಕ್ಳು ಬಾಳು ಇದೇ ಗೋಳು ನೋಡು, ಅಣ್ಣ ತಮ್ಮದೇವ್ ಜೊತೆಲೆಲ್ಲವ ಹುಡ್ತು ಅಂತ ಅಂದ್ರುವೆ ಹೆಂಗೆ ನಳ್ಳಾಡ್ಬೇಕು ನಾವು. ನಮ್ಮ ಅಪ್ಪಿರೋವರ್ಗೆ ಇವ್ರುಗಳು ಏನೊಂದುವೆ ಬೊಗಳುತ್ತಿದ್ದಿಲ್ಲ ಅಷ್ಟೊಂದ. ನನ್ನ ಕಣ್ಣುವೆ ತೆಪ್ಕಿದ್ದ ನಮ್ಮಪ್ಪ ಇರೋವರ್ಗೆ ಬೈಯೋನು ನಮ್ಮಪ್ಪ ಅಂತ ಅಂದ್ಬಿಟ್ಟು. ಈಗ ನಮ್ಮಪ್ಪ ಸತ್ತೋದ್ಮೇಕಿಂದವ ಕಲೆ ಈ ನನ್ನ ಮಗನುವೆ ಗೋಳ್ ತಿಂತಾನೆ ಅವ್ರ ಅದಕ್ಕೆ ಮತ್ ಕಟ್ಕಂಡು.
ಕುಣಿಲಿ ಕುಣಿಲಿ, ಎಷ್ಟು ದಿನ ಕುಣ್ದನು, ಇನ್ನೊಂದ್ ಎರಡು ದಿನ ಕುಣ್ಕೊಳ್ಳಿ. ಪಂಚಾಯ್ತಿಯ ಸೇರಿಸ್ಬಿಟ್ಟಿ ಸರಿಯಾಗಿ ಅಲ್ಲಿ ಬಡಿದ್ರೆ ಆಯ್ತು ಕತೆ ಬಾ. ನೀನಂತುವೆ ಪಂಚಾಯ್ತಿಯವ್ರ ಎದುರಿಗೆಲ್ಲವ ಎದುರಿಗಿದ್ರಕ ಬೇಡ. ಸರಿಯಾಗಿ ನಿನ್ ಗಂಡ ಏನೇನ್ ಮಾಡೋನು, ಏನೇನ್ ಒಟ್ಟರ್ಸನು ಅಂತ ಅಂದ್ಬಿಟ್ಟು ಎಲ್ಲನೂವೇ ಹೇಳು. ಹ್ಞೂ ಕನ್ಲೆ, ನನ್ನ ಮಕ್ಳುನುವೆ ಕರೆಸ್ತೀನಿ ಇರು, ಹಿಂಗೆ ಪಂಚಾಯ್ತಿ ಸೇರಿಸ್ತವ್ರೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು. ಒಳ್ಳೇದು, ಕರ್ಸು. ಅವ್ರುಗಳುವೆ ಬತ್ತು ಅಂತಂದ್ರೆ ಸರಿಯಾಗಿ ಚುಟು ಜುಮಲಿ ಹಿಡ್ಕೊಂಡು ನೀವು ಅವ್ರನ್ನ ಕೇಳಿ. ಅವರಪ್ಪನ ಆಸ್ತಿ ಅವರೇ ಬಿಡ್ಬೇಕು. ಅವ್ರಿಗೂ ಆಸ್ತಿ ಪಾಸ್ತಿ ಇತ್ತು ಅಂತಂದ್ರೆ ನಾಳೆ ದಿನಕ್ಕೆ ಆಯ್ಕಿಲ್ವ ಏನಕ್ಕಾದ್ರೂ ಕಷ್ಟ ಸುಖಕ್ಕೆ ಎಲ್ಲನೂ ಪುಟ್ಕೊಟ್ಬಿಟ್ಟು ಕುಂತವಲ್ಲ, ಅವು ತಾನೇ ಗಂಡೈಕ್ಳುಗಳು. ಅಯ್ಯೋ, ಅವು ಸುಮಾರ್ಕಿತ್ತವ, ಹೋಗಿ ಕೇಳವೆ. ಅವನೇ ಅವ್ರ ಅಣ್ಣ ಕೊಡಕ್ಕಿಲ್ಲ, ನಾನು ನಾನು ಬರ್ಸ್ಕೊಂಡವನಿ ಹಂಗೆ ಹಿಂಗೆ ಅಂತ ಅಂತಿದ್ದ. ಅಂದ್ರೆ ಅನ್ಕಳಿ, ಪಂಚಾಯ್ತಿಗೆ ಸೇರಿಸ್ದಾಗ ನಿನ್ ಮಕ್ಳ ಕರ್ಸು, ಸರಿಯಾಗಿ ನಿಂತ್ಕೊಂಡು ಕೇಳಿ. ಓದಿರೋ ಗಂಡೈಕ್ಳುಗಳು ಆಸ್ತಿ ಬಿಟ್ಬಿಟ್ಟು ಅಲ್ಲಿ ಹೋಗಿ ಸೇರ್ಕೊಂಡವಲ್ಲ, ಸರಿಯಾಗಿ ಬಂದು ಕೇಳ್ತವೆ ಕತೆ. ಅವು ಬತ್ತು ಅಂತಂದ್ರೆ ನಮ್ಮ ಮಟ್ಟಿ ತಕ್ಕೆ ಕಳ್ಸು, ಹೆಂಗೆ ಕೇಳ್ಬೇಕು, ಏನೋ ಮಾತಾಡ್ಬೇಕು ಪಂಚಾಯ್ತಿಲಿ ಅಂತ ಅಂದ್ಬಿಟ್ಟು ನಾನೇ ಹೇಳ್ಕೊಡ್ತೀನಿ ಅವ್ರಿಗೆ. ಆಯ್ತು ಕಲೆ, ಅದೇನು ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ಟನು. ಮಾತಾಡು. ಇವತ್ತು ಸಂದಿಗೆ ಫೋನ ಮಾಡ್ತಾರೆ ಯಾರ್ದಾದ್ರು ಫೋನ್ಗೆ, ಆಗ ಬನ್ನಿ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕರೆಸ್ತೀನಿ ಊರಿಗೆ. ಹ್ಞೂ, ಕರೆಸ್ಬಿಟ್ಟು ಕಳ್ಸು ನಮ್ಮ ಮಟ್ಟಿ ತಕ್ಕೆ. ಮಾಡ್ತೀನಿ ಮಾತ್ರ ವಯಸ್ಸತಿಯ. ಅವಳು ಬೋಳಕ್ಕನ್ಗೆ ಸರಿಯಾಗಿ ಬಡಿಯೋದು ಬಡಿತಾವ, ಅದಕ್ಕೆ ತತ್ತೀನಿ. ಊರಲ್ಲಿ ಏನು ತನ್ನೊಬ್ಳದೇ ಬಾಯಿ ಅನ್ನೋಳಂಗೆ ಆಡಕ್ ಹೋಯ್ತಾಳೆ. ವೀಕ್ಷಕ್ರೆ, ಎಲ್ರುವೇ ಬನ್ನಿ ಪಂಚಾಯತಿ ಕಟ್ಟೆತಕ್ಕೆ, ಏನಾಯ್ತದೆ ಏನಾಯ್ತದೆ ಅಂತ ಅಂದ್ಬಿಟ್ಟು ನೋಡೂರಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ಕಥೆಯ ನೋಡ್ತಿದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಥೆಯ ನೋಡಿ.